ಒಂದು ಬಿಂದುವಿನ ಮೂಲಕ ಅಂದರೆ ಒಂದು ಬಿಂದುವಿನಿಂದ ವೃತ್ತದ ಮೇಲಿನ ಒಂದು ಬಿಂದುವಿಗೆ ಎಳೆದ ಸ್ಪರ್ಶಕಗಳ ಸಂಖ್ಯೆ ಎಷ್ಟಿರ್ತಾವ ಅಂತ ನಾವು ಮಾಹಿತಿ ತಿಳ್ಕೊಳ್ಬೇಕು. ಇಲ್ಲೇನು ಹೇಳ್ತಾರೆ ಇದರಲ್ಲಿ, ಒಂದು ಬಿಂದುವಿನಿಂದ ವೃತ್ತದ ಮೇಲಿನ ಬಿಂದುವಿಗೆ ಎಳೆದ ಸ್ಪರ್ಶಕಗಳ ಸಂಖ್ಯೆಯನ್ನು ನಾವು ಗುರುತಿಸಬೇಕಾಗಿದೆ. ಇಲ್ಲಿ ಮೂರು ಸಾಧ್ಯತೆಗಳದಾವೆ. ಮೊದಲನೆಯದು ಪ್ರಕರಣ ಒಂದರಲ್ಲಿ ವೃತ್ತದ ಒಳಗಿನ ಬಿಂದುವಿನ ಮೂಲಕ ವೃತ್ತಕ್ಕೆ ಸ್ಪರ್ಶಕವನ್ನು ಎಳೆಯಲು ಸಾಧ್ಯವಿಲ್ಲ. ಇದು ಒಂದು ನೋಡಿ, ಇದನ್ನು ನಾವು ಚಿತ್ರದ ಮೂಲಕ ಗಮನಿಸೋಣ. ಒಂದು ವೃತ್ತ ಒಂದು ವೃತ್ತ ತಗೊಳ್ತೀವಿ. ಈ ವೃತ್ತದಲ್ಲಿ ಓಕೆ ವೃತ್ತ, ನಮ್ಮ ಪ್ರಶ್ನೆ ಇದೆ ಏನಿದೆ, ವೃತ್ತದ ಒಳಗಿನ ಬಿಂದುವಿನಿಂದ ಒಂದು ಬಿಂದು ಇಲ್ಲದಂತ ತಗೊಳ್ಳೋಣ. ಇದು ಪಿ ಬಿಂದು ವೃತ್ತದ ಒಳಭಾಗದಲ್ಲಿದೆ. ಈ ಒಳಭಾಗದಲ್ಲಿರುವ ವೃತ್ತಕ್ಕೆ ಈ ಇದರ ಮೂಲಕ ವೃತ್ತಕ್ಕೆ ಸ್ಪರ್ಶಕ್ಕೆಳಿಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟಾಗತ್ತೆ ನೋಡಿ, ಹೇಗಾಗತ್ತೆ? ಇಲ್ಲಿಂದ ಹಿಂಗೆ ಎಳಿಬೇಕು ಅಂತಂದ್ರೆ ಇದೇನಾಯಿತು, ಸ್ಪರ್ಶಕ್ಕಾಗಲಿಲ್ಲ, ಛೇದಕ್ಕಾಗಿ ಬಿಡುತ್ತಿದು. ಹೀಗೆ ಎಳಿಬೇಕು ಅಂತಂದ್ರೆ ಇದನ್ನು ಛೇದಕ ಆಯಿತು, ಹೌದಲ್ಲ? ಅಂದ್ರೆ ವೃತ್ತದ ಒಳಗಿನ ಬಿಂದುವಿನಿಂದ ಅಂದ್ರೆ ಆ ಬಿಂದುವಿನ ಮೂಲಕ ವೃತ್ತಕ್ಕೆ ಎಷ್ಟು ಸ್ಪರ್ಶಕನ ಎಳಿಬಹುದು ಅಂತಂದ್ರೆ ಎಳಿಲಿಕ್ಕೆ ಸಾಧ್ಯ ಇಲ್ಲ, ಸ್ಪರ್ಶಕಗಳ ಸಂಖ್ಯೆ ಸೊನ್ನೆ ಅಂತ ಹೇಳಬೇಕು. ಇನ್ನು ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಒಂದೇ ಒಂದು ಸ್ಪರ್ಶಕ ಮಾತ್ರ ಎಳಿಬಹುದು. ಈಗ ವೃತ್ತದ ಇದನ್ನೇ ಗಮನಿಸಿ. ಈ ವೃತ್ತದಲ್ಲಿ ಓಕೆ ವೃತ್ತದಲ್ಲಿ ವೃತ್ತದ ಮೇಲಿನ ಬಿಂದುವಿನಿಂದ ಇಲ್ಲೊಂದು ಬಿಂದು ತಗೊಳ್ತೀನಿ. ಇದ್ರ ಮೂಲಕ ಎಷ್ಟು ಸ್ಪರ್ಶಕ್ಕೆ ಎಳಿಬಹುದು ಅಂತಂದ್ರೆ ಒಂದೇ ಒಂದು ಸ್ಪರ್ಶಕವನ್ನು ಎಳಿಲಿಕ್ಕೆ ಸಾಧ್ಯ ಆಗತ್ತೆ. ಒಂದೇ ಒಂದು ಸ್ಪರ್ಶಕ. ಇಲ್ಲೊಂದು ಬಿಂದು ತಗೊಂಡಿವಿ ಅಂತಂದ್ರೆ ಇದ್ರ ಮೂಲಕ ಒಂದೇ ಒಂದು ಸ್ಪರ್ಶಕ್ಕೆ ಎಳಿಬಹುದು. ಓಕೆ, ಯಾವುದೇ ಬಿಂದು ತಗೊಳ್ಳಿ, ಈ ಬಿಂದು ಇಲ್ಲಿ ತಗೊಂಡೆ ಅಂತ ತಿಳ್ಕೊಳ್ಳಿ, ಇದ್ರ ಮೂಲಕ ಒಂದು ಸ್ಪರ್ಶಕ್ಕೆ ಎಳಿಬಹುದು. ಅಂದರೆ ವೃತ್ತದ ಮೇಲಿನ ಒಂದು ಬಿಂದುವಿನಿಂದ, ಇಲ್ಲಿ ಗಮನಿಸಬೇಕು, ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಒಂದೇ ಒಂದು ಸ್ಪರ್ಶಕವನ್ನು ಮಾತ್ರ ನಾವು ಎಳೆಯಬಹುದು. ಓಕೆ, ವೃತ್ತದ ಮೇಲಿನ ಒಂದು ಬಿಂದುವಿನಿಂದ ಒಂದೇ ಒಂದು ಸ್ಪರ್ಶಕವನ್ನು ಮಾತ್ರ ಎಳೆಯಬಹುದು. ಇನ್ನೊಂದು ಪ್ರಕರಣ ನೋಡಿ, ಇದರಲ್ಲಿ ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ನಿರ್ದಿಷ್ಟವಾಗಿ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು. ಓಕೆ, ವೃತ್ತಕ್ಕೆ ಇನ್ನು ಇದಕ್ಕೊಂದು ಎಕ್ಸಾಂಪಲ್ ತಗೊಳ್ಳೋಣ. ಇದೊಂದು ವೃತ್ತ ತಗೊಳ್ತೀನಿ. ಈ ವೃತ್ತಕ್ಕೆ ಓಕೆ ಇದಕ್ಕೆ ಇದರ ಬಾಹ್ಯ ಬಿಂದುವಿನಿಂದ, ಬಾಹ್ಯ ಬಿಂದು ಇಲ್ಲದಂತ ತಗೊಳ್ತೀನಿ, ಇಲ್ಲಿ ಪಿ ಬಿಂದು ಅಂತ ತಗೊಳ್ತೀನಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಷ್ಟು ಸ್ಪರ್ಶಕ್ಕೆ ಎಳಿಬಹುದು? ಎರಡು ಸ್ಪರ್ಶಕ. ನೋಡಿ, ಇದೊಂದು ಸ್ಪರ್ಶಕ ಆಗತ್ತೆ, ಇನ್ನೊಂದು ಏನಂತಾರೆ ಈ ಕಡೆ ಒಂದು ಸ್ಪರ್ಶಕ ಆಗತ್ತೆ. ಎಷ್ಟು ಸ್ಪರ್ಶಕನ ಎಳಿಲಿಕ್ಕೆ ಸಾಧ್ಯ ಆಗತ್ತೆ ನಮಗೆ? ಎರಡು ಸ್ಪರ್ಶಕಗಳನ್ನು ಎಳಿಬಹುದು. ಇನ್ನೊಂದು ಸಲ ಗಮನಿಸಿ, ವೃತ್ತಕ್ಕೆ ಅದರ ಒಳಭಾಗದಿಂದ ಅಂದ್ರೆ ವೃತ್ತದ ಒಳಗಿನ ಒಂದು ಬಿಂದುವಿನಿಂದ ಸ್ಪರ್ಶಕ್ಕೆ ಎಳಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಏನಂತಂದ್ರೆ ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಒಂದೇ ಒಂದು ಸ್ಪರ್ಶಕ ಎಳಿಬಹುದು. ಆಮೇಲೆ ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ನಿರ್ದಿಷ್ಟವಾಗಿ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು ಅನ್ನುವಂಥ ಅಂಶವನ್ನು ನಾವಿಲ್ಲಿ ಗಮನಿಸ್ತೀವಿ. ಓಕೆ, ಇನ್ನು ಇದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಪ್ರಮೇಯ ಇದೆ. ಪ್ರಮೇಯ ಹೀಗೆ ಹೇಳಿಕೊಡುತ್ತೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಅಂತ ನಾವು ಪ್ರೂವ್ ಮಾಡಬೇಕು. ಓಕೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಷ್ಟು ಸ್ಪರ್ಶಕ ಎಳಿತೀವಿ ಅಂತ ಹೇಳಿವಿ? ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ನಿರ್ದಿಷ್ಟವಾಗಿ ಎರಡು ಸ್ಪರ್ಶಕಗಳನ್ನು ಎಳಿತೀವಿ, ಹೌದಲ್ಲ? ಆ ಎರಡೂ ಸ್ಪರ್ಶಕಗಳು ಅವುಗಳ ಉದ್ದವು ಸಮನಾಗಿರುತ್ತವೆ ಸಮನಾಗಿರುತ್ತದೆ ಅಂತ ನಾವು ಪ್ರೂವ್ ಮಾಡಬೇಕು. ಓಕೆ, ಫಸ್ಟ್ ಚಿತ್ರ ರಚನೆ ಮಾಡ್ಕೊಳ್ಳೋಣ. ನಾವು ಒಂದು ವೃತ್ತ ರಚನೆ ಮಾಡ್ತೀನಿ. ಓಕೆ, ಇದೊಂದು ವೃತ್ತ ತಗೊಂಡಿವಿ. ಇದರಲ್ಲಿ ಒಂದು ಕೇಂದ್ರ ಬಿಂದು ಗುರುತು ಮಾಡ್ಕೊಳ್ಳೋಣ. ವೃತ್ತಕ್ಕೆ ಕೇಂದ್ರ ಬಿಂದು, ಇದಕ್ಕೆ ಓ ಬಿಂದು ಅಂತ ತಗೊಳ್ಳೋಣ, ಸರಿನಾ? ನಂತರ ಇದಕ್ಕೆ ಒಂದು ಬಾಹ್ಯ ಬಿಂದು ರಚನೆ ಮಾಡ್ಕೊಳ್ತೀನಿ. ಬಾಹ್ಯ ಬಿಂದು, ಇದಕ್ಕೆ ಪಿ ಬಿಂದು ಅಂತ ತಗೊಳ್ತೀನಿ. ನೋಡು, ಓ ವೃತ್ತಕ್ಕೆ ಕೇಂದ್ರ ಬಿಂದು, ಪಿ ವೃತ್ತಕ್ಕೆ ಬಾಹ್ಯ ಬಿಂದು, ಸರಿನಾ? ಈ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕ್ಕೆ ಎಳಿತೀನಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕ್ಕೆ ಎಳೆಯೋಣ. ಓಕೆ, ಇದಕ್ಕೊಂದು ಸ್ಪರ್ಶಕ್ಕೆ ಎಳೆದೀನಿ, ಸರಿನಾ? ನೆಕ್ಸ್ಟ್ ಇದೊಂದು ಸ್ಪರ್ಶಕ ಆಯಿತು. ಇನ್ನೊಂದು ಸ್ಪರ್ಶಕ ರಚನೆ ಮಾಡ್ತೀನಿ. ಈ ಕಡೆ ಒಂದು ಸ್ಪರ್ಶಕ ತಗೊಳ್ತೀನಿ. ಇವೆರಡೂ ಸ್ಪರ್ಶಕಗಳು ಏನು ಅಂತಂದರೆ ಸಮ ಅಂತ ನಾವು ಪ್ರೂವ್ ಮಾಡಬೇಕು. ಓಕೆನಾ? ಇವೆರಡು ವೃತ್ತಗಳು ಪರಸ್ಪರ ಸಮನಾಗಿರ್ತಾವ ಅಂತ ನಾವು ಪ್ರೂವ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಇದಕ್ಕೆ ಹೆಸರು ಕೊಟ್ಬಿಡೋಣ. ಇದು ಪಿ ಆಯಿತು, ಇದಕ್ಕೆ ಎ ಅಂತ ತಗೊಳ್ತೀನಿ, ಇದು ಬಿ ಅಂತ ತಗೊಳ್ತೀನಿ, ಸರಿ? ನೆಕ್ಸ್ಟ್ ಇಷ್ಟು ಗೊತ್ತಾಯ್ತಾ? ಇದನ್ನು ನೋಡಿ ನಾವು ದತ್ತ ಬರಿಬೋದು. ದತ್ತ ಈ ರೀತಿಯಲ್ಲೇ ಬರಿತೀನಿ. ದತ್ತ ನಾವು ಪ್ರಮೇಯವನ್ನು ಪ್ರೂವ್ ಮಾಡಬೇಕು ಅಂತಂದ್ರೆ, ಪ್ರಮೇಯವನ್ನು ಸಾಧಿಸಬೇಕು ಅಂತಂದ್ರೆ ಫಸ್ಟ್ ಹೇಳಿಕೆ ಕೊಟ್ಟಿರ್ತಾರೆ, ನಂತರ ಚಿತ್ರ ರಚನೆ ಮಾಡ್ತೀವಿ, ನಂತರ ದತ್ತ ಬರಿಬೇಕು, ಆಮೇಲೆ ಸಾಧನೀಯ, ಆಮೇಲೆ ರಚನೆ ಅವಶ್ಯಕತೆ ಇದ್ದ ರಚನೆ ರಚನೆ ಮಾಡ್ಕೊಳ್ತೀವಿ, ನಂತರ ಸಾಧನೆ. ಇಷ್ಟು ಸ್ಟೆಪ್ಗಳು ನಾವು ಫಾಲೋ ಮಾಡಬೇಕು. ಓಕೆ, ಓ ಕೇಂದ್ರವುಳ್ಳ ಓ ಕೇಂದ್ರವುಳ್ಳ ವೃತ್ತಕ್ಕೆ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಬಾಹ್ಯ ಬಿಂದುವಿನಿಂದ, ಬಾಹ್ಯ ಬಿಂದುವಿನಲ್ಲಿ ಪಿ ಹೇಗೆದಲ್ಲ, ಪಿ ಬಾಹ್ಯ ಬಿಂದುವಿನಿಂದ ನೋಡಿ, ಪಿ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ವೃತ್ ವೃತ್ತಕ್ಕೆ ಬ ಪಿ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಎರಡದಾವೆ. ಎಳೆದ ಸ್ಪರ್ಶಕಗಳು ಸ್ಪರ್ಶಕಗಳು ಯಾವ್ಯಾವ ಅದಾವು? ಪಿ ಎ ಮತ್ತು ಪಿ ಬಿಗಳು, ಪಿ ಎ ಮತ್ತು ಪಿ ಬಿಗಳು, ಇವು ಎರಡು ಪಿ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾಗಿವೆ. ಓಕೆ, ನೆಕ್ಸ್ಟ್ ಸಾಧನೀಯ. ಸಾಧನೀಯ ಅಂದರೆ ಏನನ್ನು ಸಾಧಿಸಬೇಕಾಗಿದೆ ಅದನ್ನು ಬರೆಯೋದು, ಹೌದಾ? ಸಾಧನೀಯ ಸಾಧನೀಯ ಏನನ್ನು ಸಾಧಿಸಬೇಕು? ಇವೆರಡು ಪಿ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಅವುಗಳ ಉದ್ದಗಳು ಸಮವಾಗಿರ್ತಾವ, ಅವುಗಳ ಉದ್ದವು ಸಮನಾಗಿರುತ್ತದೆ ಅಂಥೇಳಿ ನಾವು ಪ್ರೂವ್ ಮಾಡ್ತೀವಿ. ಅಂದರೆ P A is equal to P B ಅಂತ ನಾವು ಪ್ರೂವ್ ಮಾಡಬೇಕು. ಪಿ ಎ ಮತ್ತು ಪಿ ಬಿ ಇವು ಎರಡು ಸಮ ಇರ್ತಾವ ಅಂತ ಪ್ರೂವ್ ಮಾಡಬೇಕು. ಸರಿ, ನೆಕ್ಸ್ಟ್ ಒಂದು ರಚನೆ ಮಾಡ್ಕೊಳ್ತೀನಿ ಇಲ್ಲಿ. ರಚನೆ ರಚನೆ ಏನು ರಚನೆ ಮಾಡೋಣ ಅಂತಂದರೆ ಇಲ್ಲಿ ಪಿ ಒ ಇವೆರಡನ್ನೂ ಸೇರಿಸ್ಕೊ, ಪಿ ಒ ಇವೆರಡು ಬಿಂದುನೂ ಸೇರಿಸಿ ಬಿಡೋಣ. ಪಿ ಒ ಆಮೇಲೆ ಇವುಗಳನ್ನು ಯಾವುದು ಓ ಎ ಇದು ತ್ರಿಜ್ಯ, ಆಮೇಲೆ ಓ ಬಿ ಇದು ಒಂದು ತ್ರಿಜ್ಯ, ಇಷ್ಟು ಸೇರಿಸ್ಕೊಂಡ್ಬಿಟ್ಟಿವಿ. ಓಕೆನಾ? ಅಂದ್ರೆ ಒ ಪಿ ಓ ಎ ಮತ್ತು ಮತ್ತು ಒ ಬಿ ಮತ್ತು ಒ ಬಿಗಳನ್ನು ಸೇರಿಸಲಾಗಿದೆ. ಓಕೆ, ಇದಿಷ್ಟು ರಚನೆ ಮಾಡಿಕೊಂಡಿವಿ. ನೆಕ್ಸ್ಟ್ ಸಾಧನೆ ನೋಡಿ, ಸಿಂಪಲ್ ಇದೆ, ಈಸಿ ಇದೆ. ಇಲ್ಲಿ ನಾವು ಸಾಧನೆ ಮಾಡಬೇಕು ಅಂತಂದರೆ ಇವೆರಡೂ ತ್ರಿಭುಜಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳ್ಕೊಳ್ಳೋಣ. ಅಂದರೆ ಇಲ್ಲಿ ಎರಡು ತ್ರಿಭುಜ ಯಾವ್ಯಾವ ಉಂಟಾಗ್ತಾವ? ಯಾವುದು ಎ ಒ ಪಿ ಒಂದು ತ್ರಿಭುಜ, ಇನ್ನೊಂದು ಯಾವುದು ಎ ಒ ಪಿ ಒಂದಾಯಿತು, ಒ ಎ ಪಿ ಇನ್ನೊಂದು ಒ ಬಿ ಪಿ, ಇವೆರಡು ತ್ರಿಭುಜಗಳು. ಇವೆರಡು ತ್ರಿಭುಜವನ್ನು ಸಮರೂಪ ಅಂತ ಪ್ರೂವ್ ಮಾಡಿದ್ರೆ ಆಯಿತು. ಏನಂತಂದ್ರೆ P A is equal to P B ಆಗಿಬಿಡುತ್ತೆ. ಓಕೆ, ಅಂದರೆ ಇಲ್ಲಿ ನೋಡಿ, ಈ ತ್ರಿಭುಜದಲ್ಲಿ ಕೋನ ಎ ಇದು ತೊಂಬತ್ತು ಡಿಗ್ರಿ ಆಗಿರುತ್ತೆ. ಯಾಕೆ ಗೊತ್ತು? ಸ್ಪರ್ಶಕಕ್ಕೆ ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯವು ಲಂಬವಾಗಿರುತ್ತದೆ ಅಂತ ನಾವು ಹಿಂದಿನ ಪ್ರಮೇಯದಲ್ಲಿ ಕಲ್ತೀವಿ, ಸರಿನಾ? ಹಾಗೇನೆ ಪಿ ಬಿ ಒಂದು ಸ್ಪರ್ಶಕ, ಒ ಬಿ ತ್ರಿಜ್ಯ, ಈ ಬಿಂದುವಿನಲ್ಲಿ ಏರ್ಪಡುವಂಥ ಕೋನ ಎಷ್ಟಾಗಿರುತ್ತೆ? ತೊಂಬತ್ತು ಡಿಗ್ರಿ ಆಗಿರುತ್ತೆ, ಸರಿನಾ? ಅಂದ್ರೆ ಒ ಬಿ ಪಿ ಈ ಕೋನ ತೊಂಬತ್ತು ಡಿಗ್ರಿ ಆಯಿತು, ಒ ಎ ಪಿ ಇದು ಸಹ ತೊಂಬತ್ತು ಡಿಗ್ರಿ ಆಯಿತು. ಓಕೆ, ಇಷ್ಟು ಗಮನಿಸ್ತೀವಿ. ಫಸ್ಟ್ ಎರಡು ತ್ರಿಭುಜ ತಗೊಳ್ತೀನಿ. ಯಾವುದು? ಓ ಓ ಎ ಪಿ ತ್ರಿಭುಜ ಓ ಎ ಪಿ ಮತ್ತು ಇನ್ನೊಂದು ತ್ರಿಭುಜ ಯಾವುದು? ಒ ಬಿ ಪಿ. ತ್ರಿಭುಜ ಒ ಬಿ ಪಿಗಳಲ್ಲಿ, ಇವೆರಡು ತ್ರಿಭುಜಗಳಲ್ಲಿ ಇವೆರಡು ತ್ರಿಭುಜನ ತಗೊಳ್ಳೋಣ. ಆಗ ನೋಡಿ, ಅವೆರಡು ತ್ರಿಭುಜನ ಏನು ಮಾಡಬೇಕಾಗ್ಯದ? ನಾವು ಸಮರೂಪ ತ್ರಿಭುಜ ಅಂತ ಪ್ರೂವ್ ಮಾಡಬೇಕಾಗ್ಯದ, ಹೌದಲ್ಲ? ಅದಕ್ಕಾಗಿ ಫಸ್ಟ್ ಬರಿತೀನಿ ಎ ಕೋನ. ಎ ಕೋನಕ್ಕೆ ಬಿ ಕೋನ ಈಕ್ವಲ್ ಇರುತ್ತೆ, ಯಾಕಂದರೆ ಎರಡು ತೊಂಬತ್ತು ಡಿಗ್ರಿ ಇರ್ತಾವೆ. ಅದಕ್ಕೆ ಕೋನ ಫಸ್ಟ್ ನೋಡಿ, ಕೋನ O A P O A P is equal to ಕೋನ ಒ ಬಿ ಪಿ ಅಂತ ಬರಿತೀನಿ. ಒ ಬಿ ಪಿ ಇವೆರಡು ಲಂಬಕೋನಗಳಾಗಿರ್ತಾವ ಅಂತ, ಇವು ಲಂಬಕೋನಗಳು ಅಂತ ಬರಿತೀವಿ. ಲಂಬಕೋನಗಳು ಪರಸ್ಪರ ಸಮನಾಗಿರ್ತಾವೆ, ಸರಿನಾ? ಆಮೇಲೆ ನೋಡಿ, ಓ ಎ ಓ ಎ ಅನ್ನೋದೇನು? ತ್ರಿಜ್ಯ. ಒ ಬಿ ಅನ್ನೋದೇನು? ಇದನ್ನು ತ್ರಿಜ್ಯ. ಒಂದು ವೃತ್ತದಲ್ಲಿ ಏರ್ಪಡುವಂಥ ಎಲ್ಲ ತ್ರಿಜ್ಯಗಳು ಸಮನಾಗಿರ್ತಾವ. ಆದ್ದರಿಂದ ಈ O A is equal to O B ಸಮವಾಗಿರುತ್ತೆ. O A is equal to O B, ಯಾಕೆಂದರೆ ಇವು ತ್ರಿಜ್ಯಗಳು ತ್ರಿಜ್ಯಗಳು ಸಮನಾಗಿರ್ತವೆ. ನೆಕ್ಸ್ಟ್, ಈ ತ್ರಿಭುಜದಲ್ಲಿ ಒಂದು ಬಾಹು ಪಿ ಒ ಅಂತ ಹೇಳ್ತೀನಿ. ಈ ತ್ರಿಭುಜದಲ್ಲಿ ಒ ಪಿ, ಈ ತ್ರಿಭುಜ ಹೇಳುವ ಹೇಳುವಾಗನೂ ಒ ಪಿ ಬಾಹುನೇ ನಾವು ಯೂಸ್ ಮಾಡ್ಕೊಳ್ತೀವಿ ಇಲ್ಲ, ಅದಕ್ಕೇನಂತಂದ್ರೆ ಅದು ಸಾಮಾನ್ಯ ಬಾಹು. ಅಂದ್ರೆ O P is equal to O P. O P ಬಾಹು, ಇದು ಒ ಪಿ, ಇದು ಸಾಮಾನ್ಯ ಬಾಹು, ಹೌದಾ? ಸಾಮಾನ್ಯ ಬಾಹು. ನೋಡಿ, ಇಲ್ಲಿ ಎರಡು ಬಾಹುಗಳು ಮತ್ತು ಒಂದು ಕೋನ. ಅಂದ್ರೆ ಏನೈತಿ ಇಲ್ಲಿ? ಅದು ಎಂಥ ಕೋನ? ಲಂಬಕೋನ ಇದೆ ನೋಡಿ. ಅದಕ್ಕೆ ಲಂಬಕೋನ ಕರ್ಣ ಬಾಹು ಸಿದ್ಧಾಂತ ಪ್ರಕಾರ, ಯಾಕಂದ್ರೆ ಅಂದ್ರೆ ಅಲ್ಲಿ ಕರ್ಣ ಯಾವುದಾಗಿರುತ್ತೆ? ಒ ಪಿನೇ ಆಗಿರುತ್ತೆ ಅಲ್ಲಿ. ಲಂಬಕೋನ ಕರ್ಣ ಬಾಹು ಸಿದ್ಧಾಂತ ಪ್ರಕಾರ ಇವೆರಡೂ ತ್ರಿಭುಜಗಳು ಸಮರೂಪ ತ್ರಿಭುಜಗಳಾಗಿರ್ತವ. There four there four Tribhuja O A P ಸಮರೂಪ ತ್ರಿಭುಜ ಯಾವುದು? O B P. ಇದಕ್ಕೆ ಕಾರಣ ಬರೆಯೋಣ, ಲಂಬಕೋನ ಕರ್ಣ ಬಾಹು ಸಿದ್ಧಾಂತ ಅಂತ ಬರೀತೀನಿ, ಸರಿ? ನೆಕ್ಸ್ಟ್ ನೆಕ್ಸ್ಟ್ ಏನಾಗತ್ತೆ? ಉಳಿದ ಭಾಗಗಳು ಸಮರೂಪ ತ್ರಿಭುಜದ ಉಳಿದ ಅನುರೂಪ ಬಾಹುಗಳು ಸಹ ಸಮನಾಗಿರ್ತವೆ. ಉಳಿದ ಅನುರೂಪ ಬಾಹು ಯಾವುದು? ಈ ಈ ತ್ರಿಭುಜ ಈ ತ್ರಿಭುಜ ಹೋಲಿಕೆ ಮಾಡಿದ್ದೀವಿ ಅಂದ್ರೆ ಪಿ ಎ ಬಾಹು ಇದಕ್ಕೆ ಅನುರೂಪ ಪಿ ಬಿ ಬಾಹು, ಇವೆರಡು ಸಮನಾಗಿರ್ತವ. ಆದ್ದರಿಂದ ಆದ್ದರಿಂದ ಪಿ ಎ ಇದು ಕ- ತ್ರಿಭುಜ ಎ ಒ ಪಿ ಈ ತ್ರಿಭುಜದ ಒಂದು ಬಾಹು, ಆಮೇಲೆ ಒ ಬಿ ಪಿ ತ್ರಿಭುಜದ ಇನ್ನೊಂದು ಬಾಹು, ಅನುರೂಪ ಬಾಹು ಯಾವುದು? P B. ಹಾಗಾಗಿ P A is equal to P B ಸಮನಾಗಿರುತ್ತೆ. ಕಾರಣ ಬರಿಬಹುದು, ಸಮರೂಪ ತ್ರಿಭುಜದ ಅನುರೂಪ ಬಾಹುಗಳು ಸಮನಾಗಿರ್ತಾವ. P A is equal to P B. ಇದನ್ನೇ ನಾವು ಪ್ರೂವ್ ಮಾಡಬೇಕಾಗಿತ್ತು. ಓಕೆ, ಅಂದರೆ ಈ ಪ್ರಮೇಯನೂ ಪ್ರೂವ್ ಮಾಡ್ಬೇಕಾದ್ರೆ ಫಸ್ಟ್ ಏನು ಮಾಡ್ಬೇಕು ನಾವು? ಎರಡು ತ್ರಿಭುಜಗಳು ಗುರುತು ಮಾಡ್ಕೊಳ್ತೀವಿ ನೋಡು, ಆ ಎರಡು ತ್ರಿಭುಜಗಳನ್ನು ಸಮರೂಪ ತ್ರಿಭುಜ ಅಂತ ನಾವು ಸಾಧಿಸಬೇಕು. ಸಮರೂಪ ತ್ರಿಭುಜ ಅಂತ ನಾವು ತೋರಿಸಿದೀವಿ ಅಂತಂದ್ರೆ ಸಮರೂಪ ತ್ರಿಭುಜದ ಅನುರೂಪ ಬಾಹುಗಳು ಪರಸ್ಪರ ಸಮನಾಗಿರ್ತವೆ. ಹಾಗಾಗಿ ಈ ಪಿ ಎ ಮತ್ತು ಪಿ ಬಿಗಳು ಪಿ ಎ ಮತ್ತು ಪಿ ಬಿಗಳು ಇವೆರಡು ತ್ರಿಭುಜದ ಅನುರೂಪ ಬಾಹುಗಳು. ಜೊತೆಗೆ ಏನಂತಂದ್ರೆ ಇವು ಪಿ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾಗಿರ್ತಾವೆ. ಆದ್ದರಿಂದ P A is equal to P ಬಿಗಳು ಸಮನಾಗಿರ್ತಾವಂತಂದ್ರೆ ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪ ಸ್ಪರ್ಶಕಗಳೇನಾಗಿರ್ತಾವ, ಸಮನಾಗಿರ್ತಾವ ಅಂಥೇಳಿ ನಾವು ಪ್ರೂವ್ ಮಾಡಿದ್ದೀವಿ. ಓಕೆ.